ಏನ್ ಹೇಳ್ತೀನಿ ನಾನು?
ಇಲ್ಲ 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 ಸಾವ್ಕಾರ ಸಾವ್ಕಾರ
ಯಾರ್ದು ಹೆಸರು ತಗೊಂಡಿಲ್ಲ ನಾನು, ಯಾರ್ದು ಹೆಸರು ತಗೊಂಡಿಲ್ಲ ನಾನು. ಇಲ್ಲದ ನೀ ಏನು ಹುಟ್ಟಿಸ್ಕೊಂಡ್ ಹೇಳಕ್ ಹೋಗ್ಬೇಡ. ನಾ ಏನ್ ಮಾತಾಡಕೈತಿ, ನೀ ಏನ್ ಮಾತಾಡಕೈತಿ, ಎಲ್ಲ ರೆಕಾರ್ಡ್ ಐತಿ. ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ.
ಹೆಲ್ಮೆಟ್ ಇಲ್ಲದೆ ವಾಹನ ಸವಾರಿ ಮಾಡುತ್ತಿದ್ದ ಸವಾರರಿಗೆ ಫೈನ್ ಹಾಕಿದ್ದಕ್ಕೆ ಆರಕ್ಷಕರಿಗೆ ಧಮ್ಕಿ ಹಾಕಿರುವ ಘಟನೆ ಬೆಳಗಾವಿಯ ರಾಯಬಾಗ ತಾಲೂಕಿನ ಹಾರೋಗೇರಿಯಲ್ಲಿ ನಡೆದಿದೆ. ಕರ್ತವ್ಯ ನಿರತ ಪಿಎಸ್‌ಐ ಶಿವಾನಂದ ಕಾರಜೋಳ ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸುತ್ತಿದ್ದ ಸವಾರರಿಗೆ ಕೆಪಿ ಆಕ್ಟ್ನಡಿ ಕೇಸ್ ಹಾಕಿದ್ದಕ್ಕೆ ಸಾಹುಕಾರ್ ಹೆಸರು ಹೇಳಿ ಧಮ್ಕಿ ಹಾಕಿದ್ದಾರೆ. ಜಾತಿನಿಂದನೆ ಕೇಸ್ ಹಾಕ್ತೀನಿ ಅಂತ ಬೆದರಿಕೆ ಹಾಕಿದ್ದಲ್ಲದೆ ನಮಗೆ ರಾಜಕೀಯ ವ್ಯಕ್ತಿಗಳ ಬೆಂಬಲವಿದೆ ಎಂದು ಹೆದರಿಸಿದ್ದಾರೆ. ಇಂತಹ ದೃಶ್ಯಗಳನ್ನ ನೋಡಿದಾಗ ಬೀದಿ ರೌಡಿಗಳಿಗೆ ಕಾನೂನಿನ ಭಯ ಎಷ್ಟರ ಮಟ್ಟಿಗಿದೆ ಎನ್ನುವುದು ಗಮನಿಸಬೇಕಾಗ್ತದೆ. ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳಿಗೆ ಅದೇ ಕಾನೂನಿನ ಬೆಂಬಲ ಇಲ್ದಿದ್ರೆ ಹೇಗೆ ಎನ್ನುವುದು ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ.
ಏನ್ ಹೇಳ್ತೀನಿ ನಾನು?
ಇಲ್ಲ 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 ಸಾವ್ಕಾರ ಸಾವ್ಕಾರ
ಯಾರ್ದು ಹೆಸರು ತಗೊಂಡಿಲ್ಲ ನಾನು, ಯಾರ್ದು ಹೆಸರು ತಗೊಂಡಿಲ್ಲ ನಾನು. ಇಲ್ಲದ ನೀ ಏನು ಹುಟ್ಟಿಸ್ಕೊಂಡ್ ಹೇಳಕ್ ಹೋಗ್ಬೇಡ. ನಾ ಏನ್ ಮಾತಾಡಕೈತಿ, ನೀ ಏನ್ ಮಾತಾಡಕೈತಿ, ಎಲ್ಲ ರೆಕಾರ್ಡ್ ಐತಿ. ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ. ಹಾ, ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ.
ಇಲ್ಲಿ ಫೋನ್ ಬರ, ಇಲ್ಲಿ ಫೋನ್ ಎತ್ತಲ್ಲ.
ಒಂದ ಮಾತಾಡೋದ ನಿನಗ.
ಬಟ್ ಮಾಡಬೇಡ ನೀನು, ಬಟ್ ಮಾಡಿ ರೂಲ್ಸ್ ಐತಿ.
ನಿನಗೇನ್ ರೂಲ್ಸ್ ಐತಿ? ಒಬ್ಬ ಪಿ ಎಸ್ I ಧಮಕಿ ಕೊಡ್ತೀನಿ ನೀನು?
ನೀವು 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 ಯಾಕೆ ಬಟ್ ಮಾಡತ್ತೀರ?
ಏ ಏ ಏ ತಡ್ರಿ, ಏ ಲ- ಏ ತಡ್ರಿ, ಏ ಲಟ್ಟೆ ತಡ್ರಿ, ಹೇಳ್ತೇನೆ. ಏ ತಡ್ರಿ, ಯಾಕೆ ಕಳ್ತೀರಿ? ತಡ್ರಿ ಹೇಳ್ತೇನೆ, ತಡ್ರಿ ಹೇಳ್ತೀನಿ.
ಹಿಂಗೆ ಮಾಡತ್ತೀರಿ ಎಲ್ಲ ಗೊತ್ತಿದ್ದವ್ರು ನೀವು.
ಏ ತಡ್ರಿ ತಡ್ರಿ, ಇದು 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 ನಡ್ತೈತೆ ತಡಿ. ಇಲ್ಲೇನ ಬಂದ್ರನ
ಆತು, ಯಾರು ಸ್ಟ್ರೈಕ್ ಮಾಡಿ ಹಾಕೋಣ. ಅಟ್ರಾಸಿಟಿ ಒಂದು ಕೇಸ್ ಕೊಡ್ತ.
ಹಿಂಗೆ ಯಾಕೆ ಮಾಡತ್ತಾರ ನೀವು? ನಿಮ್ಗೆ ಏನಾಗೈತೆ?
ಕೊಡು ಕೊಡು ಕೊಡು, ಅಟ್ರಾಸಿಟಿ ಕೊಡು.
ಕೊಡ.
ನಾನು ನಿನಗೆ ಮಾತಾಡಿದ್ರೆ ಕೊಡ್ತಲ್ಲ, ಕೊಡು.
ಬಾ ಬಾ ಬಾ.
ಇದು V S S news Kannada, ಎಲ್ಲರಿಂದ ಎಲ್ಲರಿಗಾಗಿ.